ನಮಸ್ಕಾರ. ನಮ್ಮ ಏನು ನಮ್ಮ ವಸತಿ ಶಾಲಾ ನೌಕರರ ಸಂಘದ ಮತ್ತು ರಾಜ್ಯದ ಒಕ್ಕೂಟದ ವತಿಯಿಂದ, ಆರ್ ಎಸ್ ಎ ಸಂಘ ಮತ್ತು ಒಕ್ಕೂಟದ ವತಿಯಿಂದ ರಾಜ್ಯದಾದ್ಯಂತ ವಸತಿ ಶಾಲೆಗಳ ನೌಕರರ ಸಂವಿಧಾನಾತ್ಮಕ ಸತ್ಯಾಗ್ರಹವನ್ನು ಕೈಗೊಂಡಿದ್ದೇವೆ. ಈ ಸತ್ಯಾಗ್ರಹಕ್ಕೆ ಎರಡನೇ ದಿನಕ್ಕೆ ಇವತ್ತು ಪಾದಾರ್ಪಣೆ ಮಾಡಿದ್ದೇವೆ. ನಿನ್ನೆ ಏನು ಇಡೀ ರಾಜ್ಯದಾದ್ಯಂತ ಸುಮಾರು ಎರಡೂವರೆ ಸಾವಿರಕ್ಕಿಂತ ಹೆಚ್ಚು ನೌಕರರು ಮೂರು ಸಾವಿರದಷ್ಟು ಆಗಮಿಸಿದ್ದಾರೆ. ಇವತ್ತು ಸಹ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ನಮ್ಮೆಲ್ಲರ ಉದ್ದೇಶ, ಬೇಡಿಕೆ ಒಂದೇ, ನಮ್ಮ ಕ್ರೈಸನ್ನು ವಸತಿ ಶಿಕ್ಷಣ ನಿರ್ದೇಶನ ಮಾಡಬೇಕು, ಡಿ ಸಿ ಆರ್ ಜಿಯನ್ನು ಇಪ್ಪತ್ತು ಲಕ್ಷಕ್ಕೆ ಏರಿಸಬೇಕು, ಜ್ಯೋತಿ ಸಂಜೀವನಿಯನ್ನು ಅನುಷ್ಠಾನಗೊಳಿಸಬೇಕು, ನಮ್ಮ ಎಚ್ ಆರ್ ಎಗೆ ವಿನಾಯಿತಿಯನ್ನು ಕೊಡಬೇಕು, ಟೆನ್ ಪರ್ಸೆಂಟ್ ಅಲಯನ್ಸ್ನ ನೀಡಬೇಕು. ಇದ್ರ ಬಗ್ಗೆ ನಾವು ಈಗಾಗಲೇ ಮಾನ್ಯ ಸಚಿವರು ಭರವಸೆ ಕೊಟ್ಟಿದ್ದರೂ ಸಹ ಆದೇಶಗಳಾಗಿಲ್ಲ. ನನ್ನೆ ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಮಾನ್ಯ ಜಂಟಿ ನಿರ್ದೇಶಕರನ್ನು ಕಳಿಸ್ಕೊಟ್ಟಿದ್ರು, ಮನವಿಯನ್ನು ಅವ್ರಿಗೂ ಕೊಟ್ಟಿದ್ದೇವೆ. ಅದನ್ನು ಸರ್ಕಾರ ತಿಳಿಸ್ತೀವಿ ಅಂತ ಹೋಗಿದ್ದಾರೆ. ಬಟ್ ಇಲ್ಲಿಂದ ಅವ್ರಿಗೆ ನಮ್ಗೆ ಯಾವುದೇ ಉತ್ತರಗಳು ಬಂದಿಲ್ಲ. ಅದಕ್ಕೆ ನಾವು ಇವತ್ತು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಅಲ್ಲಿ ನಮಗೆ ಬೇಡಿಕೆ ಈಡೇರೋವರೆಗೂ ಈ ಹೋರಾಟ ಮುಂದುವರಿಯುತ್ತೆ ಸರ್. ಡೈರೆಕ್ಟ್ರೇಟ್ ಅಂದರೆ ನಮ್ಮ ಕ್ರೈಸ್ ಅನ್ನೋದು ಒಂದು ಸಹಕಾರ ನಿಬಂಧಕರ ಅದರಲ್ಲಿ ಆಗಿರುವಂಥ ಮೇಲಪರೇಟರ್ ಆಗಿರುವಂಥ ಸೊಸೈಟಿ, ಆ ಸೊಸೈಟಿಯನ್ನು ಡೈರೆಕ್ಟ್ರೇಟ್ ಮಾಡಬೇಕು ಅಥವಾ ಕಮಿಷನೇಟ್ ಮಾಡಬೇಕು, ಸರ್ಕಾರದ ಮೇನ್ ಸ್ಟ್ರೀಮಿಗೆ ತಗೊಬರ್ಬೇಕು ಅನ್ನೋದು ಒಂದು ವಿನಂತಿ. ನಮಗೆ ವಸತಿ ಭತ್ಯೆಯನ್ನು ನವೋದಯ ಶಾಲೆಯಲ್ಲಿ ಕೊಡ್ತಿದ್ದಾರೆ. ಟೆನ್ ಪರ್ಸೆಂಟ್ ಅಂತ ಎಕ್ಸ್ಟ್ರಾ ಏನು ಬೇಸಿಕ್ ಇದೆ ಅದು ಟೆನ್ ಪರ್ಸೆಂಟ್ ಕೊಡ್ತಾರೆ, ನಮಗಿಲ್ಲ. ಅದನ್ನು ಕೊಡಿ. ಯಾಕೆಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕ್ಯಾಂಪಸಲ್ಲಿ ಇರ್ತವೆ, ಒಂದಲ್ಲ ಒಂದು ರೀತಿ ದುಡಿತಾ ಇರ್ತೀವಿ. ಮಕ್ಕಳ ಶೈಕ್ಷಣಿಕ ಮತ್ತು ಮಾನಸಿಕ ಅಥವಾ ದೈಹಿಕ ಆರೋಗ್ಯವನ್ನು ಇಂಪ್ರೂವ್ ಮಾಡಲಿಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ದುಡಿಯೋದ್ರಿಂದ ಹೆಚ್ಚುವರಿ ಹತ್ತು ಪರ್ಸೆಂಟ್ ಭತ್ಯೆ ಆಲ್ರೆಡಿ ನವೋದಯದಲ್ಲಿ ಜಾರಿ ಇದೆ, ಅದನ್ನು ಜಾರಿಗೊಳಿಸಿ ಅನ್ನೋದು ನಮ್ಮ ವಿನಂತಿ. ಮಾನ್ಯ ಜಂಟಿ ನಿರ್ದೇಶಕರು ಅನ್ನೋಂಥ ಆಫೀಸರ್ ಬಂದಿದ್ದರು. ಅವರು ನಮ್ಮನ್ನು ವರದಿಯನ್ನು ತಗೊಂಡೋಗಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆ ವರದಿಯನ್ನು ಅವ್ರ ಹತ್ರ ಹೇಳಿರ್ತಾರೆ ಮ ಗನ್ನ ಸರ್ಕಾರಕ್ಕೆ. ಮಾನ್ಯ ಸಚಿವರು ಮತ್ತು ಮಾನ್ಯ ನಮ್ಮ ಉನ್ನತ ಅಧಿಕಾರಿಗಳು ಸ್ಪಂದಿಸ್ತಾರೆ ಅಂತ ನಿರೀಕ್ಷೆಯಲ್ಲಿ ಕಾಯ್ತಿದ್ದೀನಿ ಸರ್.
ನಿನ್ನೆಯಿಂದ ನಮ್ಮ ಹೋರಾಟ ಶುರುವಾಗಿದೆ. ಯಾಕಂತಂದರೆ ಇದು ಕೇವಲ ಇವತ್ತಿನ ಬೇಡಿಕೆಯಾಗಿರುವುದಿಲ್ಲ, ಇದು ಹದಿಮೂರು ವರ್ಷದ ಬೇಡಿಕೆಯಾಗಿದೆ. ಅಲ್ಲಿಂದಲೂ ಕೂಡ ಇಪ್ಪತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ನೌಕರರು ಎಲ್ಲರೂ ಕೂಡ, ಎಲ್ಲ ವೃಂದದ ನೌಕರರು ವಸತಿ ಶಾಲೆಯಲ್ಲಿ ಉಳಿದುಕೊಂಡು ಅಲ್ಲಿ ಏನಾದ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಎಲ್ಲ ಪ್ರತಿಯೊಂದು ಮಗುವಿನ ಆರೋಗ್ಯದಿಂದ ಹಿಡ್ಕೊಂಡು ಆತ ಇವತ್ತು ಶಿಕ್ಷಣದಲ್ಲಿ, ಇವತ್ತು ರಾಜ್ಯದಲ್ಲಿ ಏನಾದರೂ ಒಳ್ಳೆ ರಿಸಲ್ಟನ್ನು ಕೊಡ್ತಕ್ಕಂಥದ್ದು ಶಾಲೆಗಳು ಯಾವುದಾದ್ರೂ ಇದ್ದರೆ ಅದು ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಹೋದ ವರ್ಷ ಮೂರು ಜನ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಫಸ್ಟ್ ಬಂದರು. ಈ ವರ್ಷ ಕೂಡ ಪೃಥ್ವಿಕ್ ಅನ್ನೋ ವಿದ್ಯಾರ್ಥಿ ರಾಜ್ಯಕ್ಕೆ ಫಸ್ಟ್ ಬಂದಿದ್ದಾನೆ. ಈಗ ರಾಜ್ಯಕ್ಕೆ first S S L C ಉತ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಫಸ್ಟ್ ಬಂದಿರೋದು ನಮ್ಮ ವಸತಿ ಶಾಲೆಗಳಿಂದ ಮಾತ್ರ ಆ ವಸತಿ ಶಾಲೆಗಳ ಫಲಿತಾಂಶವನ್ನು ತೆಗೆದಿಟ್ಟುಬಿಟ್ರೆ ಉಳಿದಂಥ ಬೇರೆ ಶಾಲೆಗಳ ಫಲಿತಾಂಶವನ್ನು ನೋಡಿದಾಗ ನಮ್ಗೆ ಗೊತ್ತಾಗ್ತದೆ ನಮ್ಮ ವಸತಿ ಶಾಲೆಗಳು ಎಷ್ಟು ಗುಣಮಟ್ಟದ ಫಲಿತಾಂಶವನ್ನು ನೀಡ್ತಾ ಬಂದಿದ್ದಾವೆ. ನಮ್ಮ ಶಿಕ್ಷಕರು ಹಗಲಿರುಳು ಎಷ್ಟು ಶಾಲೆಯಲ್ಲಿ ಎಷ್ಟು ತಮ್ಮ ಪರಿಶ್ರಮವನ್ನು ಹಾಕಿ ದುಡಿತಾ ಇದ್ದಾರೆ, ತಮ್ಮ ಕುಟುಂಬವನ್ನು ಲೆಕ್ಕಿಸದೆ, ತಮ್ಮ ಮನೆ ಮನೆ ಮತ್ತು ಮಕ್ಕಳನ್ನು ಲೆಕ್ಕಿಸದೆ ದುಡಿತಾ ಇದ್ದೀವಿ. ನಾವು ಕೇಳ್ತಾ ಇರೋದು ನ್ಯಾಯಯುತವಾದ ಬೇಡಿಕೆ ಇದೆ ಸರ್. ಡೈರೆಕ್ಟರ್ ಆಗಬೇಕು, ಡೈರೆಕ್ಟರೇಟ್ ಆಗಬೇಕು, ನಾವು ಸರ್ಕಾರಿ ನೌಕರಾಗಬೇಕು. ನಮ್ಮನ್ನು ನಾವು ನಮ್ಮನ್ನು ನೇಮಕ ನೇಮಕಾತಿ ಮಾಡುವಾಗ ಸರ್ಕಾರಿ ನೌಕರರ ಒಂದು ರೂಲ್ಸ್ ಸಿ ಆ್ಯಂಡ್ ಆರ್ ರೂಲನ್ನು ಹಚ್ಚಿ ನೇಮಕಾತಿ ಮಾಡ್ತಾರೆ ಮತ್ತು ನಮ್ಮನ್ನು ಸಸ್ಪೆಂಡ್ ಮಾಡುವಾಗ ಕೂಡ ಸಿ ಆ್ಯಂಡ್ ಆರ್ ರೂಲನ್ನು ಹಚ್ಚಿ ಸಸ್ಪೆಂಡ್ ಮಾಡ್ತಾರೆ. ಆದರೆ ನಮಗೆ ಸೌಲಭ್ಯ ಕೊಡೋಕೆ ಸಂಘ ಅಂತ ಬರ್ತದೆ. ನಮಗೆ ಸೌಲಭ್ಯ ಕೊಡಬೇಕಾದ್ರೂ ಕೂಡ ಸರ್ಕಾರದ ಒಂದು ನೀತಿ ನಿಯಮಗಳ ಅನ್ವಯ ನಮಗೆ ಸೌಲಭ್ಯಗಳನ್ನು ಕೊಡಬೇಕು, ನಿರ್ದೇಶನ ಆಗಬೇಕು ಅನ್ನೋದು ನಮ್ಮ ಒಕ್ಕೊರಲಿನ ಬೇಡಿಕೆ ಇದೆ ಸರ್. ಇದೇನಾದರೂ ಬೇಡಿಕೆ ಇರದೆ ಈಡೇರದಿದ್ದರೆ ಇನ್ನು ಈ ಹೋರಾಟ ಕಂಟಿನ್ಯೂ ಆಗುತ್ತೆ ಸರ್. ಮತ್ತು ಶಾಲೆಗಳಲ್ಲಿ ಮತ್ತು ಡಿ ಸಿ ಕಚೇರಿಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಈ ಹೋರಾಟ ಕಂಟಿನ್ಯೂ ಆಗುತ್ತೆ ಸರ್ ಅಂತ ಹೇಳ್ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಸರ್ಕಾರದಿಂದ ಉತ್ತಮ ಪ್ರತಿಕ್ರಿಯೆ ಬರ್ತದಂತ ಆಶಾಭಾವನೆ ಇಟ್ಕೊಂಡಿದ್ದೀನಿ. ನಮ್ಮ ಸಮಾಜ ಕಲ್ಯಾಣ ಸಚಿವರು ಉತ್ತಮ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಎಲ್ಲ ನೌಕರ ಪರವಾಗಿದ್ದಾರೆ. ಅವರು ನಮ್ಮ ಬೇಡಿಕೆ ಈಡೇರಿಸ್ತಾರಂತ ನಾವು ಆಶಾಭಾವನೆ ಇಟ್ಕೊಂಡಿದ್ದೀವಿ ಸರ್. Thank you, ನಮಸ್ಕಾರ. ನಾನು Ashok Rajan Kolur, R S C A Yadgir ಜಿಲ್ಲಾ ಅಧ್ಯಕ್ಷನಾಗಿ ಬಂದಿದ್ದೇನೆ ಸರ್.
ಎಲ್ಲ ವಿವಿಧ ಸಂಘಗಳ ಅಧ್ಯಕ್ಷರು ವೇದಿಕೆಯ ಬಲಭಾಗಕ್ಕೆ ಬರಬೇಕು. ಒಕ್ಕೂಟದ ಅಧ್ಯಕ್ಷರು ಒಂದು ಮೀಟಿಂಗ್ ಅನ್ನು ಕರೀತಾ ಇದ್ದಾರೆ, ದಯವಿಟ್ಟು.